ಏನಿದೆ ಎಲ್ಲೋ ಕಾಡಿ ಕರ್ಕೊಂಬಂದು ಏನು ಅನ್ಕೊಂಬೇಡಿ. ಇದು ನೋಡಿ ಕುಷ್ಕಿ ಜಾಗ, ಡ್ರೈ ಲ್ಯಾಂಡ್ ಅಂತ ನಾವು ಏನ್ ಹೇಳ್ತೀವಿ, ಕೃಷಿ ಭೂಮಿಯ ಮೇಲ್ಭಾಗದಲ್ಲಿರುವಂತ ರೆಕಾರ್ಡ್ ಜಾಗ ಕುಷ್ಕಿ. ಹತ್ತು ಎಕರೆ ತೀರ್ಥಹಳ್ಳಿ ತಾಲೂಕಿನಲ್ಲಿ ನಿಮ್ಗೆ ಹೈವೇಯಿಂದ ಒಂದು ಕಿಲೋಮೀಟರ್ ಒಳಗಡೆ ಇದೆ. ಹತ್ತು ಎಕರೆನು ಪಕ್ಕಾ ರೆಕಾರ್ಡ್ ಇರುವಂತ ಜಾಗ. ನಿಮ್ಗೆ ಜಮೀನು ನೋಡೋದಾದ್ರೆ ನಾನೇನು ಕುಷ್ಕಿ ಜಾಗ ಅಂತ ಹೇಳಿದೆ, ಅದಕ್ಕೆ ಸಂಪರ್ಕ ರಸ್ತೆ ನೋಡಿ ಈ ರೀತಿ ರೋಡ್ ಇದೆ, ಕಚ್ಚಾ ರೋಡ್ ಇದೆ, ಗಟ್ಟಿ ಮಣ್ಣು ನೆಲ, ಯಾವುದೇ ರೀತಿ ಕೆಸರು ಅಥವಾ ಮಳೆಗಾಲದಲ್ಲಿ ಟೈರ್ ಹುಗಿಯುವಂತ ಲೂಸ್ ಮಣ್ಣಲ್ಲ. ಇದೊಂದು ಇನ್ನೂರ ಇನ್ನೂರಿಂದ ಇನ್ನೂರೈವತ್ತು ಮೀಟರ್ ಬಂದ್ರೆ ಸೊ ಇದೇ ರೀತಿ ರಸ್ತೆ ಬಲಭಾಗದಲ್ಲಿ ಒಟ್ಟು ಹತ್ತು ಎಕರೆನು ಜಾಗ ಇದೆ. ವಿಡಿಯೋದಲ್ಲಿ ತೋರಿಸುವಂತದ್ದೇನಿಲ್ಲ, ಕಾಡು ಜಾಗ ನಾನೇನ್ ಹೇಳಿದೆ ಅದೇ ರೀತಿನೇ ಕಾಣುತ್ತೆ. ಸೊ ಈ ರೋಡ್ ಹೀಗೆ ಮುಂದಕ್ಕೂ ಕೂಡ ಹೋಗುತ್ತೆ. ಇದೇ ರೀತಿ ಬಂದ್ರೆ ರೆಕಾರ್ಡೆಡ್ ಹತ್ತು ಎಕರೆ ಕುಷ್ಕಿ ಜಾಗ ನಿಮಗೆ ಸಿಗುತ್ತೆ. ಟೋಟಲ್ ಏರಿಯಾಕ್ಕೆ ಹೊಸದಾಗಿ ಬೇಲಿ ಮಾಡ್ತಾ ಇದ್ದಾರೆ ನೋಡಿ, ಒಳ್ಳೆ ಕಲ್ಕಂಬಗಳು ಹಾಕಿ ಬೇಲಿ ಕೂಡ ಮಾಡಿದ್ದಾರೆ. ಇದರಿಂದ ಇದನ್ನ ಪರ್ಚೇಸ್ ಮಾಡಿ ಏನ್ ಮಾಡ್ಬೋದು ಅನ್ನೋದು ಕ್ವಶನ್ ಆದ್ರೆ ನೋಡಿ, ತೋಟ ಮಾಡ್ಬೋದು. ಇದನ್ನೆಲ್ಲ ಒಂದ್ಸಲ ಜೆ ಸಿ ಬಿನ ಲೆವೆಲ್ ಮಾಡ್ಕೊಂಡ್ರೆ ಈ ಈ ಗಿಡಗಂಟೆಗಳನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ತೋಟ ಕೂಡ ಮಾಡ್ಬೋದು. ಬರೀ ತೋಟ ಅಂತಲ್ಲ, ಇನ್ನು ಬೇರೆ ಬೇರೆ ಪ್ರಾಜೆಕ್ಟ್ಸು ಸಾಕಷ್ಟು ಜನ ಫೋನ್ ಮಾಡಿರ್ತೀರಿ. ನಿಮ್ ನಿಮ್ಮ ಐಡಿಯಾಗಳಿಗೆ ತಕ್ಕಂಗೆ ತೋಟ ಅಥವಾ ಬೇರೆ ಆಕ್ಟಿವಿಟೀಸಿಗೆ ಆಗುತ್ತೆ. ಇನ್ನು ಹತ್ತು ಎಕರೆಗೆ ವಾಟರ್ ಸೋರ್ಸ್ ಅಂತ ನೀವು ಕೇಳೋದಾದ್ರೆ ನೋಡಿ, ನಾನೀಗ ವಿಡಿಯೋದಲ್ಲಿ ಏನ್ ತೋರಿಸ್ತಾ ಇದ್ದೀನಿ, ಇದು ಈ ಹತ್ತು ಎಕರೆ ಬೌಂಡ್ರಿ ಪಕ್ಕದಲ್ಲಿರುವಂತ ಕೆರೆ. ಈ ನೀರನ್ನ ಇವರು ಕೊಡೋದಿಲ್ಲ. ಇದೇ ರೀತಿಯ ಕೆರೆ ಇಲ್ಲಿ ಪಕ್ಕದಲ್ಲಿ ನೋಡಿ. ಇಲ್ಲಿ ನೋಡೋದಾದ್ರೆ ಈ ಕೆರೆನ ಕ್ಲೀನ್ ಮಾಡಿಸ್ಕೊಂಡ್ರೆ ಸಾಕಷ್ಟು ನೀರು ಸ್ಟಾಕ್ ಮಾಡ್ಬೋದು. ನೋಡಿ, ತೀರ್ಥಹಳ್ಳಿ ತಾಲೂಕು ಟೋಟಲ್ ಹತ್ತು ಎಕರೆ ರೆಕಾರ್ಡೆಡ್, ತೋಟ ಮಾಡಬಹುದಾದಂತಹ ಜಾಗ. ನನಗೆ ತೋಟ ಹಾಕಿದಾಗೆಲ್ಲ ಖಾಲಿ ಜಾಗ ಕೇಳ್ತೀರಿ, ಖಾಲಿ ಜಾಗ ಹಾಕಿದಾಗೆಲ್ಲ ಏನು ಸರ್ ಇದು ಖಾಲಿ ಜಾಗ, ಒಳ್ಳೆ ತೋಟ ಕೊಡಿ ಅಂತೀರಿ. ಸೊ ಹಾಗಾಗಿ ಎಲ್ಲಾ ತರದ್ದು ಮಾಡ್ತಾ ಇದ್ದೀನಿ ಈ ನಡುವೆ. ನಿನ್ನೆ ಮೊನ್ನೆ ಎಲ್ಲ ಗದ್ದೆ ವಿಡಿಯೋಗಳು ಹಾಕಿದ್ದೆ, ಕೆಲವು ಎನ್ಕ್ವೈರಿಗಳು ಬಂದಿದ್ದಾವೆ, ರೆಸ್ಪಾನ್ಸ್ ಏನಂತ ಚೆನ್ನಾಗಿಲ್ಲ. ಎಮ್ಮೆ ನಿನಗೆ ಸಾಟಿ ಇಲ್ಲ, ಎಲ್ಲಿ ಮೇಯ್ದ್ರು ಯಾರು ಕೇಳೋರಿಲ್ಲ. ಇನ್ನು ರೇಟಿನ ವಿಚಾರಕ್ಕೆ ಬಂದ್ರೆ ನೋಡಿ, ಎಕರೆಗೆ ಇಪ್ಪತ್ತೈದು ಲಕ್ಷ.
ಎಕರೆಗೆ ಇಪ್ಪತ್ತೈದು ಲಕ್ಷ ಓನರ್ ಕಡೆಯಿಂದ ಕೇಳ್ತಾ ಇರೋ ಪ್ರೈಸು, ನಂದಲ್ಲ, ನೆಗೋಷಿಯಬಲ್ ಇದೆ. ಇದು ತೀರ್ಥಹಳ್ಳಿ ತಾಲೂಕು. ತೀರ್ಥಹಳ್ಳಿ ತಾಲೂಕಿನಲ್ಲಿ ನಾನು ಹಿಂದೆಲ್ಲ ವಿಡಿಯೋದಲ್ಲಿ ಹೇಳಿದಾಗೆ ಬೇರೆ ಎಲ್ಲ ತಾಲೂಕುಗಳಿಗಿಂತ ಜಾಸ್ತಿ ರೇಟು ಇದೆ. ವ್ಯಾಪಾರ ಕೂಡ ಆಗ್ತಾ ಇದೆ. ಮಣ್ಣು ಚೆನ್ನಾಗಿದೆ, ಕೆಂಪು ಮಣ್ಣು. ಈ ಭಾಗದಲ್ಲಿ ನಾನೇನ್ ತೋರಿಸ್ತಾ ಇದ್ದೀನಿ, ಇದೊಂದು ಸ್ವಲ್ಪ ಕಲ್ಲಿನ ಜಾಗ, ಅಲ್ಲಲ್ಲಲ್ಲಿ ಬಂಡೆಗಳಿದಾವೆ. ನಾನು ವಿಡಿಯೋ ಪ್ರಾರಂಭದಲ್ಲಿ ಏನ್ ಬಂದೆ, ಅದರಲ್ಲಿ ಏಳು ಎಕರೆ ತೋಟ ಮಾಡುವಂತ ಜಾಗ. ಟೋಟಲ್ ನಿಮಗೆ ಹತ್ತು ಎಕರೆನಲ್ಲಿ ಏಳು ಎಕರೆ ತೋಟ ಮಾಡಬಹುದು. ಈ ಉಳಿದಿದ್ದ ಜಾಗದಲ್ಲಿ ನೀವೇನ್ ಬೇಕೋ ಅದನ್ನು ಮಾಡ್ಕೊಳ್ಬಹುದು, ಮನೆ ಕಟ್ಕೊಳ್ಬಹುದು, ಹೀಗೆಲ್ಲ ಇದೆ. ಇದನ್ನ ಯಾವ ರೀತಿ ಮಾಡ್ತೀರಿ ಅಂತ ನಿಮ್ಗೇನಾದ್ರೂ ಐಡಿಯಾ ಇದ್ರೆ ನನಗೂ ಹೇಳಿ. ಸೊ ನೀವು ನೋಡಿದ್ದು ಇಷ್ಟೊತ್ತು ಹತ್ತು ಎಕರೆ ಖಾಲಿ ಕುಷ್ಕಿ ಜಾಗ, ಕೆರೆ ನೋಡಿದ್ರಿ. ಇದನ್ನು ಯಾವ ರೀತಿ ಜಮೀನಾಗಿ ಕನ್ವರ್ಟ್ ಮಾಡ್ಬೋದು ಅನ್ನೋದು ಆ, ನಿಮಗೆ ಬಿಟ್ಟಿದ್ದು. ಬಟ್ ಜಾಗ ತುಂಬಾ ಚೆನ್ನಾಗಿದೆ, ಬೇಕಾದಷ್ಟು ನೀರಿದೆ. ಜಾಗದ ಸುತ್ತ ರೋಡ್ ಕೂಡ ಇದೆ. ನಾನು ಅದೇ ರೋಡಲ್ಲಿ ನಡ್ಕೊಂಡು ಬರ್ತಾ ಇದ್ದೀನಿ. ಹೈವೇಗೆ ಜಸ್ಟ್ ಒಂದ್ ಕಿಲೋಮೀಟರ್. ಯಾರಾದ್ರೂ ಆಸಕ್ತಿ ಇದ್ರೆ ಜಮೀನು ಕೊಳ್ಳುವಂಥವ್ರು ಫೋನ್ ಮಾಡಿ, ಇಮೇಲ್ ಕೂಡ ಮಾಡಬಹುದು. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.